ಕನ್ನಡ ಚಿತ್ರರಂಗಕ್ಕೆ ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ ವರನಟ Dr. Rajkumar ಅವರ ಕೊಡುಗೆ ದೊಡ್ಡದು. ಕನ್ನಡ ಚಿತ್ರರಂಗದ ಹಲವು ಏಳು ಬೀಳುಗಳಿಗೆ ಸಾಕ್ಷಿಯಾಗಿದ್ದ ರಾಜ್ ಅವರ ತಲೆಮಾರಿನ ಕೊನೆಯ ಹಿರಿಯ ಸದಸ್ಯೆಯಾಗಿದ್ದ ಅವರ ಸಹೋದರಿ Nagamma ಅವರು Tamil Nadu ಇನ ತಾಳವಾಡಿ ತಾಲೂಕಿನ ದೊಡ್ಡ ಗಾಜನೂರಿನಲ್ಲಿ ಶುಕ್ರವಾರ ನಿಧನರಾದರು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ Nagamma ಗಾಜನೂರಿನಲ್ಲಿ ವಾಸವಾಗಿದ್ರು. ತೋಟದ ಮನೆಯಲ್ಲಿ ಉಳಿದುಕೊಂಡಿದ್ರು. ಐವರು ಪುತ್ರರು, ಮೂವರು ಪುತ್ರಿಯರನ್ನ ಹೊಂದಿದ್ದ Nagamma ಅವರಿಗೆ Puneeth Rajkumar ಅವರ ಮೇಲೆ ತುಂಬಾ ಪ್ರೀತಿ ಇತ್ತು. ದೊಡ್ಡ ಮನೆಯ ಹುಡುಗ Puneeth Rajkumar ಅಗಲಿರುವ ವಿಚಾರವನ್ನ 3.5 ವರ್ಷಗಳಾದರೂ ಅರಿಯದಿದ್ದ Nagamma ತನ್ನ ನೆಚ್ಚಿನ ಪುನೀತ್ ಅವರನ್ನ ನೋಡಲು ಕಾಯ್ತಿದ್ರು. ನೋಡಬೇಕೆಂಬ ಆಸೆಯನ್ನು ಕೂಡ ಹಲವು ಬಾರಿ ವ್ಯಕ್ತಪಡಿಸಿದ್ರು. Puneeth Rajkumar ನಮ್ಮ ನಡುವೆ ಇದ್ದಾರೆ ಎಂದುಕೊಂಡೇ 3 ವರ್ಷದ ಹಿಂದೆ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ದೆ. ಆ ನಂತರ Appu ನಿರ್ಮಾಣದಡಿ ಸಿದ್ಧವಾದ ಗಂಧದ ಗುಡಿ ಚಿತ್ರವನ್ನ ನೋಡುವ ಆಸೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ರಾಜ್ ಗಂಧದ ಗುಡಿಯಂತೆ Appu ಗಂಧದ ಗುಡಿ ಯಶಸ್ವಿಯಾಗ್ಲಿ ಎಂದು ಹಾರೈಸಿದ್ರು. ಇನ್ನು 4-5 ತಿಂಗಳ ಹಿಂದೆ ಗಾಜನೂರಿಗೆ ಹೋಗಿದ್ದ ಒಬ್ಬ ಯೂಟ್ಯೂಬರ್ ಜೊತೆ ಮಾತನಾಡಿದ್ದ Nagamma, Appu ಕಂದ ಒಮ್ಮೆ ಬಂದು ನನ್ನನ್ನು ನೋಡಿಕೊಂಡು ಹೋಗು ಎಂದಿದ್ರು. Nagamma ಮೇಲೆ Puneeth Rajkumar, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಸೇರಿ ದೊಡ್ಡ ಮನೆಯ ಎಲ್ಲಾ ಸದಸ್ಯರಿಗೆ ಅಪಾರವಾದ ಪ್ರೀತಿ ಇತ್ತು. ಗಾಜನೂರಿಗೆ ಹೋದಾಗಲೆಲ್ಲ Nagamma ಅವರನ್ನ ಭೇಟಿಯಾಗಿ ದೊಡ್ಡ ಮನೆಯ ಸದಸ್ಯರು ಆಶೀರ್ವಾದ ಪಡೆದು ಬರ್ತಿದ್ರು. ಕೆಲ ತಿಂಗಳ ಹಿಂದೆಯಷ್ಟೇ ಶಿವಣ್ಣ ಗಾಜನೂರಿಗೆ ಹೋದಾಗ ಕೈ ಹಿಡಿದುಕೊಂಡು ಭವಿಷ್ಯ ಹೇಳಿದ್ರು. ಕೆನ್ನೆಗೆ ಮುತ್ತು ಕೊಟ್ಟು ಹರಸಿದ್ರು. Appu ಅಗಲಿರುವ ವಿಚಾರವನ್ನ Nagamma ಅವರಿಂದ ಮುಚ್ಚಿಟ್ಟಿದ್ದ ಕುರಿತು 4 ತಿಂಗಳ ಹಿಂದೆಯಷ್ಟೇ ಟಿವಿ ಒಂದರ ಸಂದರ್ಶನದಲ್ಲಿ ಮಾತನಾಡಿದ ಶಿವಣ್ಣ, ನಾಗತ್ತೆಗೆ ಈಗ 93 ವರ್ಷ, Appu ಅಗಲಿ 3-4 ವರ್ಷ ಆಯ್ತು, ಈ ವಿಚಾರ ಅವರಿಗೆ ಗೊತ್ತಾಗೋದು ಬೇಡ, ಅವರು ಆಶೀರ್ವಾದ ಮಾಡ್ತಾ ಇರ್ಬೇಕು ಎಂದು ಹೇಳಿದ್ರು. 2-3 ವರ್ಷಗಳಿಂದ ಹುಷಾರಿಲ್ಲ, ಗೊತ್ತಾದ್ರೆ ಅವರಿಗೆ ತಡ್ಕೊಳ್ಳೋಕೆ ಆಗೋದಿಲ್ಲ, ಹೀಗಾಗಿ ಗೊತ್ತಾಗೋದು ಬೇಡ ಎಂದು ಹೇಳಿದ್ರು. Nagamma ನಿಧನದ ಸುದ್ದಿಯನ್ನ ಕೇಳಿ ಚಿತ್ರದ ಕೆಲಸದ ಪ್ರಯುಕ್ತ ಇಂದು ಬೆಳಗ್ಗೆಯಷ್ಟೇ ಗೋವಾಗೆ ತೆರಳಿದ್ದ ಶಿವಣ್ಣ ಮರಳಿ ಬರ್ತಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ರಾಘವೇಂದ್ರ ರಾಜ್ಕುಮಾರ್, ಅಶ್ವಿನಿ Puneeth Rajkumar ಮತ್ತು ದೊಡ್ಡಮನೆಯ ಕುಟುಂಬದವರು ಗಾಜನೂರಿಗೆ ತೆರಳಲಿದ್ದು ನಾಗಮ್ಮನವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಲಿದ್ದಾರೆ. ನಾಗಮ್ಮನವರ ಅಂತ್ಯಕ್ರಿಯೆ ನಾಳೆ ಗಾಜನೂರಿನಲ್ಲಿಯೇ ನಡೆಯಲಿದೆ.